ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಆದರ್ಶ ವಿದ್ಯಾಲಯ ಪರೀಕ್ಷೆಯನ್ನು ನಿನ್ನೆ ಬರೆದಿದ್ದೀರಿ. ಅದರ ಕೀ ಆನ್ಸರ್ಸ್ಗಳನ್ನು ಕೂಡ ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ಕೂಡ ನೀವು ನೋಡ್ಕೊಂಡಿರ್ಬೋದು. ಕೀ ಆನ್ಸರ್ಸ್ಗಳು ನೋಡಿಕೊಂಡು ನಿಮ್ಮ ಆನ್ಸರ್ಸ್ಗಳು ಎಷ್ಟು ಸ್ಕೋರ್ ಆಗಿದಾವು ಅಂತೇಳಿ ಒಂದು ಪೋಲ್ ಹಾಕಿದ್ದೀನಿ. ಆ ಪೋಲ್ನಲ್ಲಿ ಏನು ಮಾಡ್ರಪ್ಪ ಅಂದ್ರೆ ನೀವು ಕಮೆಂಟ್ ಕಮೆಂಟ್ ಮಾಡ್ರಿ ನಿಮ್ಮ ಆನ್ಸರ್ಸ್ಗಳನ್ನು. ಸಿಕ್ಸ್ಟಿ ಪ್ಲಸ್ ತೊಗೊಂಡಿದ್ರು ಅಥವಾ ಸೆವೆಂಟಿಯೋ, ಏಯ್ಟಿಯೋ ಅಥವಾ ನೈಂಟಿ ಪ್ಲಸ್ ಅಂಕಗಳನ್ನು. ಹಾಗಾದರೆ ಸರ್, ನಾವು ಎಷ್ಟು ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗ್ತೇವೆ ರೀ, ನಮ್ಮ ಶಾಲೆಗೆ ಎಷ್ಟು ಅರ್ಜಿಗಳು ಬಿದ್ದಿದ್ದಾವು, ಅದನ್ನು ಎಲ್ಲ ಏನು ಮಾಡಕಪ್ಪ ಅಂದ್ರೆ ಸಂಪೂರ್ಣವಾಗಿ ತಿಳ್ಕೊಬೇಕು. ಹಾಗಾದ್ರೆ ಅದನ್ನೆಲ್ಲ ಮಾಹಿತಿಗಳನ್ನು ತಿಳ್ಕೊಬೇಕಪ್ಪ ಅಂದ್ರೆ ವಿಡಿಯೋನ ಏನು ನೋಡ್ಕೊಳ್ರಿ. ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ಒಂದೊಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಹೆಚ್ಚು ಕಡಿಮೆ ಮೇಲೆ ಏನಾಗ್ತವಪ್ಪ ಅಂದ್ರೆ ಸೆಲೆಕ್ಷನ್ಸ್ ಆಗ್ತಿರ್ತವೆ. ಸರ್, ಈಗ ನೈಂಟಿ ತಗೊಳ್ಳೇಬೇಕು. ಒಂದೊಂದು ಡಿಸ್ಟಿಕ್ ವೈಸ್ ಕೂಡ ಏನಾಗಿರ್ತಾವಪ್ಪ ಅಂದ್ರೆ ಅಂಕಗಳು ವೇರಿಯೇಷನ್ಸ್ ಆಗಿರ್ತವೆ. ಹಾಗಾದ್ರೆ ನೀವು ಆ ಯಾವ್ಯಾವ ಡಿಸ್ಟಿಕ್ ಒಳಗಡೆ ಎಷ್ಟೆಷ್ಟು ಅಂಕಗಳನ್ನು ತೊಗೊಂಡ್ರೆ ನಾವು ಪಾಸ್ ಆಗ್ತೀವಿ ಅಂತೇಳಿ ನೋಡಾಕ, ಹಾಗಾದ್ರೆ ಟೋಟಲ್ ಈ ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಒಳಗಡೆ ನಮ್ಮ ಎಲ್ಲ ಜಿಲ್ಲೆಗಳ ಒಳಗಡೆ ಈ ಎಷ್ಟು ಅರ್ಜಿಗಳನ್ನು ಸ್ವೀಕರಿಸಿದ್ರು, ಎಷ್ಟು ಅರ್ಜಿಗಳನ್ನು ವಿದ್ಯಾರ್ಥಿಗಳು ಏನಾಗಿದ್ದಾರಪ್ಪ ಅಂದ್ರೆ ಟೋಟಲ್ ಅರ್ಜಿಗಳು ಬಿದ್ದಿದ್ದು ಎಷ್ಟು ಅಂತ ನೋಡಿದಾಗ ಇಷ್ಟು ಅರ್ಜಿಗಳನ್ನು ಫೈನಲ್ ಆಗಿ ಅವರು ಅರ್ಜಿಗಳನ್ನು ಪರಿಶೀಲಿಸಲಾಗಿದ್ದು ಎಷ್ಟಪ್ಪ ಅಂದ್ರೆ ಅರವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತ ಎರಡು ವಿದ್ಯಾರ್ಥಿಗಳು ಏನಾಗಿದ್ದವಪ್ಪ ಅಂದ್ರೆ ಅಪ್ಲಿಕೇಶನ್ಸ್ಗಳನ್ನು ಬಿದ್ದವು. ಎಂಟೈರ್ ಕರ್ನಾಟಕ ಇದನ್ನ ಹೇಳ್ತಾ ಇರೋದು, ಹ್ಞೂ ಎಲ್ಲ ಜಿಲ್ಲೆಗಳನ್ನು ಸೇರಿಸಿ. ಹಾಗಾದರೆ ಸರ್, ನಮ್ಮ ಜಿಲ್ಲಾ ಒಳಗಡೆ ಎಷ್ಟೆಷ್ಟು ವಿದ್ಯಾರ್ಥಿಗಳು ಹಾಕ್ಯಾರ ಅಂತ ಮಾಹಿತಿ ತಿಳ್ಕೊಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದು ಬಾಗಲಕೋಟ, ಹೌದಾ? ಈ ಬಾಗಲಕೋಟೆ ಡಿಸ್ಟಿಕ್ ಒಳಗಡೆ ಇಲ್ಲಿ ಬಾದಾಮಿ ಅಂತೇಳಿ ಒಂದು, ಮತ್ತು ಆ ಬಾದಾಮಿ ಒಳಗಡೆ ಒಂದು ಸ್ಕೂಲ್, ಗೌರ್ಮೆಂಟ್ ಆದರ್ಶ ವಿದ್ಯಾಲಯ ಅಂತೇಳಿ ಬಾದಾಮಿ ಜಿಲ್ಲೆ ಐತಲ್ಲ. ಹಾಗಾದ್ರೆ ಈ ಸ್ಕೂಲಿಗೆ ಎಷ್ಟು ಅಪ್ಲಿಕೇಶನ್ಸ್ ಬಿದ್ದಾವಪ್ಪ ಅಂದ್ರೆ ಹದಿನಾಲ್ಕು ನೂರ ಎಂಬತ್ಮೂರು ಅಪ್ಲಿಕೇಶನ್ಸ್ಗಳು ಬಿದ್ದವು. ಒಟ್ಟು ಕೊಟ್ಟು ವೆರಿಫಿಕೇಶನ್ಸ್ ಆಗಿದಾವೆ. ಅಂದರೆ ಎಲ್ಲವೂ ಅರ್ಜಿಗಳು ಏನಾಗಿದಾರಪ್ಪ ಅಂದ್ರೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಹಿಂಗೆ ನಿಮ್ಮ ಜಿಲ್ಲಾ ಯಾವುದು ಬರ್ತೈತಿ ನೋಡ್ಕೊಡ್ರಿ. ಹ್ಞೂ ನಮ್ಮದು ಇಲ್ಲಿ ವಿಜಯಪುರ ಜಿಲ್ಲೆ ಬರ್ತದೆ. ಆ ವಿಜಯಪುರ ಜಿಲ್ಲೆ ಒಳಗಡೆ ನಮ್ಮ ಬಸವನ ಬಾಗೇವಾಡಿ ಒಳಗಡೆ ಮತ್ತು ಏನಾಗಿತ್ತಪ್ಪ ಅಂದ್ರೆ ಹೈಯೆಸ್ಟು ಅಪ್ಲಿಕೇಶನ್ಸ್ಗಳು ಬಿದ್ದಿದ್ದಾವೆ. ಹಾಂ ವಿಜಯನಗರ, ನೆಕ್ಸ್ಟ್ ವಿಜಯಪುರ. ವಿಜಯಪುರ ಒಳಗಡೆ ಬಸವನ ಬಾಗೇವಾಡಿ. ಈ ವಿಜಯಪುರ ಒಳಗಡೆ ಬಸವನ ಬಾಗೇವಾಡಿ ಒಳಗಡೆ ನೋಡ್ರಿ, ಸ್ವಲ್ಪ ನೀವು ಇಲ್ಲಿ ಸಾವಕಾಶಾಗಿ ಸ್ಕ್ರಾಲ್ ಮಾಡಿರಿ. ಅವಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ನೀಟಾಗಿ ನಿಮ್ಮ ನಿಮ್ಮ ಜಿಲ್ಲಾ ಒಳಗಡೆ ಎಷ್ಟೆಷ್ಟು ಅಂಕಗಳು ಬಿದ್ದಾವು ಅನ್ನೋದು ಗೊತ್ತಾಗ್ತದೆ. ವಿಜಯಪುರ ರೂರಲ್ಲ, ಮುದ್ದೇಬಿಹಾಳ, ನೆಕ್ಸ್ಟ್ ಇಂಡಿ ಬಿಟ್ಟರೆ ಇಲ್ಲಿ ಬಸವನ ಬಾಗೇವಾಡಿ ಇದೆ ನೋಡ್ರಿ. ಬಸವನ ಬಾಗೇವಾಡಿ ಹತ್ತೊಂಬತ್ತು ನೂರ ನಲವತ್ತ ನಾಲ್ಕು ಅಪ್ಲಿಕೇಶನ್ಸ್ಗಳು ಬಿದ್ದಾವೆ. ಹಾಗಾದರೆ ಈ ಹತ್ತೊಂಬತ್ತು ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಅಟೆಂಡ್ ಆಗ್ಯಾರ ಎಕ್ಸಾಮ್ಗೆ? ಇಲ್ಲ. ಒಂದಿಷ್ಟು ವಿದ್ಯಾರ್ಥಿಗಳು ನಿನ್ನೆ ನಾವು ನೋಡಿದ ಪ್ರಕಾರ ಸಾಕಷ್ಟು ವಿದ್ಯಾರ್ಥಿಗಳು ಅಬ್ಸೆಂಟ್ ಇದ್ದಾರೆ, ಎಕ್ಸಾಮ್ಸ್ಗಳಿಗೆ ಅಟೆಂಡ್ ಆಗಿಲ್ಲ. ಆ ಅಬ್ಸೆಂಟ್ ಇದ್ದ ವಿದ್ಯಾರ್ಥಿಗಳು ಈ ಹತ್ತೊಂಬತ್ತು ನೂರ ನಲವತ್ನಾಲ್ಕರಾಗ ಕೌಂಟ್ ಆಗಲ್ಲ.
ಹಾಗಾದರೆ ಕಡಿಮೆ ಅಪ್ಲಿಕೇಶನ್ಸ್ಗಳೇನಾಗಿರ್ತವಪ್ಪ ಅಂದರೆ ಬರೆದಿರ್ತಿರ್ತಾರೆ. ಆ ಬರೆದ್ರ ಒಳಗಡೆ ನೀವೇನಾದರೂ ಎಸ್ ಸಿ ಎಸ್ ಟಿ ಇದ್ರಪ್ಪ ಅಂದ್ರೆ ಒಂದು ಸೆವೆಂಟಿ ಪ್ಲಸ್ ಅಂಕಗಳಿದ್ರಪ್ಪ ಅಂದ್ರೆ ನೀವು ಮೊದಲನೇ ಸುತ್ತಿನಲ್ಲಿನೇ ಆಯ್ಕೆ ಆಗ್ತೀರಿ. ಇನ್ನು ಜಿ ಎಮ್ ಕೆಟಗರಿ ಅವರು ಒಂದು ಎಂಬತ್ತಕ್ಕಿಂತ ಅಧಿಕ ಹೆಚ್ಚು ಅಂಕಗಳನ್ನು ತೊಗೊಂಡಿದ್ರಪ್ಪ ಅಂದರೆ ಮೊದಲನೇ ಸುತ್ತಿನಲ್ಲಿನೇ ಆಯ್ಕೆ ಆಗ್ತೀರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ನೈಂಟಿ ಪ್ಲಸ್ ತೊಗೊಂಡವ್ರಂತರೂ ಅವರು ಯಾರಿಗೂ ಕೇಳುವ ಅವಶ್ಯಕತೆಯೇ ಇಲ್ಲ, ಅವರು ಫಸ್ಟ್ ರೌಂಡ್ನಲ್ಲೇ ಆಯ್ಕೆ ಆಗ್ತೀರಿ. ನಿಮ್ಗೆ ಸ್ಕೂಲಿಗೆ ಹೋಗಿ ನೀವೇನು ಮಾಡ್ಬೋದಪ್ಪ ಅಂದರೆ ಅಡ್ಮಿಷನ್ಸ್ಗಳನ್ನು ಮಾಡ್ಬೋದು. ಒಂದು ವೇಳೆ ಸರ ಒಂದನೇ ಲಿಸ್ಟ್ನಾಗ ನಾವು ಆಯ್ಕೆ ಆಗಲಿಲ್ಲಪ್ಪ ಅಂದ್ರೆ ಇಲ್ಲಿ ಎರಡನೇ ಸುತ್ತು ಅಂತ ಬರ್ತದೆ, ಮೂರನೇ ಸುತ್ತು ಅಂತ ಬರ್ತದೆ, ಒಮ್ಮೊಮ್ಮೆ ನಾಲ್ಕನೇ ಸುತ್ತಿನ ಅಂಕಪಟ್ಟಿ ಅಂಕ್ ಏನಪ್ಪ ಅಂದ್ರೆ ಬಿಟ್ಟಿದ್ದಾನೆ. ಯಾಕಂದರೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಡ್ಮಿಷನ್ಸ್ಗಳನ್ನೇ ಮಾಡಿಲ್ಲ. ಯಾಕಂದರೆ ಒಂದಿಷ್ಟು ಜನ ನವೋದಯ ಸಲಂ ಕಾಯ್ತಿರ್ತಾರೆ. ನವೋದಯ ಆಯ್ತಪ್ಪ ಅಂದ್ರೆ ಮೊರಾರ್ಜಿ ಆಯ್ತಪ್ಪ ಅಂದ್ರೆ ಆದರ್ಶ ವಿದ್ಯಾಲಯ ಕಡೆ ಬರೋದಿಲ್ಲ. ಯಾಕಂದರೆ ಇಲ್ಲಿ ಬರೀ ಫ್ರೀ ಆಫ್ ಎಜುಕೇಷನ್ಸ್ ಅಷ್ಟೇ ಇದೆ, ಉಳಿದೆಲ್ಲ ಸವಲತ್ತುಗಳು ಪೇರೆಂಟ್ಸ್ಗಳ ಮೇಲೆ ಇರುವುದರಿಂದ ಇದನ್ನು ಒಂದಿಷ್ಟು ಜನ ಅವಾಯ್ಡೂ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನೀವು ಪಾಸ್ ಆದರೂ ಆಗ್ತೀರಿ, ಲಿಸ್ಟ್ನಲ್ಲಿ ಬಂದೇ ಬರ್ತಿರ್ತಿರ್ತಾರೆ. ನಿಮ್ಮ ಅಂಕಗಳು ಎಷ್ಟಾಗಿದ್ದಾವೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಮತ್ತೇನಾದರೂ ಡೌಟ್ಗಳಿದ್ದವಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಮದು ಏನಪ್ಪ ಅಂದ್ರೆ ಕ್ಯಾಟಗರಿ ವೈಸು ಎಷ್ಟೆಷ್ಟು ನಿಂತ್ಕೊಳ್ತದೋ ಅಂತೇಳಿ ಅದನ್ನು ಸೆಲೆಕ್ಷನ್ಸ್ ಲಿಸ್ಟ್ನ ನಾ ಇನ್ನೊಂದು ವಿಡಿಯೋಗಳನ್ನು ಮಾಡಿ ನೀಟಾಗಿ ಹಾಕ್ತೀನಿ. ಓಕೆ, ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.